ಜೈ ಶ್ರೀರಾಮ್. ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಅಂತೂ ಇಂತೂ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದ್ವಿ. ಕ್ಯೂ ನೋಡಿ ಒಂದು ಸಲ ಶಾಕ್ ಆದ್ವಿ. ಆದರೆ ಧರ್ಮಸ್ಥಳದಷ್ಟು ಕ್ಯೂ ಇಲ್ಲ ಅಂತ ಅಂದ್ಕೊಂಡ್ವಿ. ಕ್ಯೂ ಕಡಿಮೆ ಇದ್ದರೂ ನಾವು 6:30ಗೆ ನಿಂತವರು 1 ಗಂಟೆ ಆಗಿತ್ತು ನಮಗೆ ದರ್ಶನ ಸಿಗ್ಬೇಕಾರೆ. ಅಲ್ಲಿ ಮಧ್ಯ ಮಧ್ಯೆ ಅಲ್ಲಿ ವ್ಯಾಪಾರ ಅದು ಇದು ಮಾಡ್ತಾಯಿದ್ರು, ಮಿಚ್ಚರು, ಸೌತೆಕಾಯಿ ಅದು ಇದು. ಅದನ್ನು ತಿನ್ಕೊಂಡು ಹೆಂಗೆ ಒಂಚೂರು ಸಮಾಧಾನ ಆಯಿತು. ಯಾಕಂದರೆ ಬೆಳಗ್ಗೆ ನಾವೇನೂ ತಿಂದಿರಲ್ಲ, ಅದೊಂದು ನಮಗೆ ಸಮಸ್ಯೆ ಅನಿಸ್ತು. ಕೆಲವರು ಪಾಪ ತುಂಬ ಜನ ಅಲ್ಲಲ್ಲೇ ಸುಸ್ತಾಗಿ ಅಲ್ಲಲ್ಲೇ ಕೂತಿದ್ರು, ಕೆಲವರು ನಿದ್ದೆ ಮಾಡ್ತಾಯಿದ್ರು, ಕೆಲವರು ಈ ಥರ ಸೌತೆಕಾಯಿ ಅದು ಇದು ತಿನ್ಕೊಂಡು ಹೆಂಗೋ ಹೊಟ್ಟೆ ತುಂಬಿಸ್ಕೋತಾಯಿದ್ರು. ಒಂದು ವಿಚಾರ ನಂಗೆ ಗೊತ್ತಾಗಿಲ್ಲ, ಇಲ್ಲಿ ತಾಯ್ತ ಬಳೆ ಅವನ್ನೆಲ್ಲ ಕಟ್ಟಿ ಹೋಗ್ತಾರೆ. ಆದರೆ ಬೆಲೆ ಬಾಳೋ ಅಂಥದ್ದನ್ನಾಗಿದ್ರೆ ಅಲ್ಲಿ ನಿಜವಾಗ್ಲೂ ಕಟ್ತಿರಲ್ಲ ಅನಿಸುತ್ತೆ. ಕೆಲವೊಂದು ಸಲ ಇಷ್ಟೆಲ್ಲ ಕಷ್ಟದಲ್ಲಿ ನಾವು ದೇವ್ರನ್ನ ನೋಡ್ಬೇಕು ಅನಿಸುತ್ತೆ. ಆದರೆ ಸಂಪ್ರದಾಯ, ಹರಕೆ ಇವೆಲ್ಲ ಇರುತ್ತೆ, ಅದಕ್ಕೋಸ್ಕರ ಹೋಗಲೇಬೇಕಾಗತ್ತೆ. ಈ ಥರ ಸರಿಯಾದ ವ್ಯವಸ್ಥೆ ಇಲ್ಲ, ನೀರು ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಅಷ್ಟೆಲ್ಲ ದುಡ್ಡು ಕೊಟ್ಟು ಹೋಗ್ತಾರೆ. ಆದರೆ ವ್ಯವಸ್ಥೆಗಳು ಇರಬೇಕು ಸರಿಯಾಗಿ. ಕಾಣಿಕೆಗಳು ಸಿಕ್ಕಾಪಟ್ಟೆ ಇದೆ. ಕೆಲವೊಂದು ವಿಶೇಷ ದರ್ಶನ ಅಂತ ಹೇಳಿ 1,000 ರೂಪಾಯಿ ಟಿಕೆಟ್ ಇರುತ್ತೆ ಒಬ್ಬರಿಗೆ. ಇಷ್ಟೆಲ್ಲ ದುಡ್ಡೆಲ್ಲ ಏನು ಮಾಡ್ತಾರೆ? ಇದು ಬಡ ಬಗ್ಗರಿಗೆ ಅಂತೂ ಹೋಗಲ್ಲ, ಬೇರೆ ಧರ್ಮದವರಿಗೆ ಇದು ಹೋಗೋದಂತೂ ಸಹಜ, ಇದು ಪಕ್ಕ ಗೊತ್ತಿರೋದೆ. ನಿಜ ಹೇಳಿದ್ರೆ ಅದೇ ಹೇಳ್ತಲ್ಲ, ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದ್ರು ಅಂತಾರೆ. ಅಂತೂ ಇಂತೂ ದರ್ಶನ, ತಾಯಿ ದರ್ಶನ ಆಯಿತು. ಆಚೆಗೆ ಬಂದು ಒಂದೆರಡು ಸೆಲ್ಫಿ ತೊಗೊಂಡ್ವಿ. ಮತ್ತೆ ಮುಂದೇನಾಯಿತು ಅಂತ ಹಾಕ್ತೀನಿ. ನಮಸ್ತೆ.